ಪಿ ಪಕ್ಷದಲ್ಲೇ ಇರ್ತಾರೆ, ಬಿ ಜೆ ಪಿ ಪಕ್ಷನ ಕಟ್ಟಂಥ ಕೆಲಸವನ್ನು ಮಾಡ್ತಾರೆ. ಬಿ ಜೆ ಪಿ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯೋಂಥ ಕೆಲಸ ಶ್ರೀರಾಮುಲು ಮಾಡೇ ಮಾಡ್ತಾರೆ. ಹಾಗೆ ಮತ್ತು ಇವತ್ತು ಎಲ್ಲ ಕಡೆ ಕೆಲವೊಂದು ಕಾಂಗ್ರೆಸ್ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ, ಏ ರಾಮುಲು ಅವರು ಬರ್ತಿದ್ದಾರೆ, ಅವ್ರ ಜೊತೆಗೆ ಯಾರು ಶ ರಾಮುಲು ಅವರು ಬರಂಗಿಲ್ಲ ಆಯ್ತಾ. ರಾಮುಲು ಅವ್ರು ಮನಸ್ಸು ಮಾಡಿದರೆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಸಚಿವರನ್ನ ಶಾಸಕರನ್ನ ಕರ್ಕೊಂಬರೋಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ರಾಮುಲು ಅಣ್ಣವರು ಪಕ್ಷ ಬಿಟ್ಟು ಹೋಗಂಗಿಲ್ಲ ನಮ್ಮ ಎಲ್ಲ ಕಾರ್ಯಕರ್ತರು, ಬಿ ಜೆ ಪಿಯ ಎಷ್ಟೊಂದು ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೇನೆ. ಮತ್ತು ರಾಮುಲು ಅಣ್ಣವರು ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ನಾವೆಲ್ಲರೂ ಇದ್ದೇವೆ. ಇವತ್ತು ಪಕ್ಷ ಸಂಘಟನೆ ಮಾಡ್ಕೊಂತ ಮೊದಲಿಂದ ಬಂದಿದೆ, ಮುಂದೂ ಬರ್ತೇವೆ, ನಿಮ್ಮ ಜೊತೆಗೆ ನಾವೆಲ್ಲರೂ ಇರ್ತೀವಿ, ನೀವು ಬೇಜಾರಾಗಬೇಡ್ರಿ ಅಂತಂದಾಗ ಅವ್ರು ಒಂದೇ ಮಾತಾಡೋ, ರಾಜಣ್ಣ ನೀವೆಲ್ಲ ನಮಗೆ ಶಕ್ತಿ, ನಾವೆಲ್ಲರೂ ರಾಜಕೀಯ ಒಮ್ಮೆನೇ ಪ್ರಾರಂಭ ಮಾಡಿದ್ದೇವೆ, ಎಲ್ಲರೂ ಜೊತೆಗಿರಮ್ಮ ಅಂತ ಹೇಳಿದ್ದಾರೆ. ಹಂಗಾಗಿ ಜೊತೆಗಿರೋಂಥ ಒಂದು ಕೆಲಸವನ್ನ ಎಲ್ಲರೂ ಮಾಡ್ತೇವೆ. ಇವತ್ತು ಜನಾರ್ದನ್ ರೆಡ್ಡಿ ಸರ್ದು ಅವ್ರದ್ದು ಕೆಲವೊಂದು ವಿಷಯಗಳು ಮೊನ್ನೆ ನಿನ್ನೆ ಬಂದಿದೆ. ಯಾಕಂದ್ರೆ ಅವರಿಬ್ಬರು ಭಾಳ ಆತ್ಮೀಯ ಸ್ನೇಹಿತರು, ಅವರು ಚಿಕ್ಕವರಿಂದಾಗೂ ಒಳ್ಳೆಯ ಸ್ನೇಹಿತರು. ಯಾರಾದರೂ ನಮ್ಮ ಭಾಗದಾಗ ಫ್ರೆಂಡ್ಸ್ ಯಾವ ಥರ ಇರ್ಬೇಕಪ್ಪ ಅಂದ್ರೆ ಜನಾರ್ದನ್ ರೆಡ್ಡಿ ಸರು ಶ್ರೀರಾಮುಲು ಥರ ಇರ್ಬೇಕಂತೇಳಿ ಎಲ್ಲ ಜನರು ಹೇಳ್ತಿದ್ರು. ಅಷ್ಟೊಂದು ಒಳ್ಳೆಯ ಸ್ನೇಹಿತರು. ಸ್ನೇಹಿತರಂದಮೇಲೆ ಕೆಲವೊಂದು ವೈಮನಸ್ಸು ಜಗಳ ಬಂದೇ ಬರ್ತವೆ. ಆ ಜಗಳನ ಅವರೇ ಬಗೆಹರಿಸೋಂಥ ಕೆಲಸವನ್ನು ಮಾಡ್ತಾ ಆದಷ್ಟು ಬೇಗನೆ ಅದು ಬಗೆಹರಂಥ ಒಂದು ಕೆಲಸನೂ ಆಗ್ತದೆ. ಯಾಕಂತಂದ್ರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋರಿಗೆ ಅಂತ ಆ ಥರ ಅವರಿಬ್ಬರು ಜಗಳ ಏನೋ ಇಷ್ಟು ದಿನದಿಂದ ಕೂಡಿದ್ದಂಥವ್ರು ಸ್ವಲ್ಪ ಏನೋ ಸಮಸ್ಯೆ ಆಗಿದೆ, ಆದಷ್ಟು ಬೇಗನೆ ಅದು ಪರಿಹಾರ ಆಗಂಥ ಒಂದು ಕೆಲಸನ ಆಗ್ತದೆ. ಯಾಕಂದರೆ ಈಗಾಗಲೇ ನಮ್ಮ ಪಕ್ಷದ ವರಿಷ್ಠ ನಾಯಕರು ಇದ್ರ ಬಗ್ಗೆ ಬಗ್ಗೆ ಮಾತಾಡೋಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಜನಾರ್ದನ್ ರೆಡ್ಡಿ ಸರ್ ಜೊತೆಗೂ ಮಾತಾಡ್ತಿದ್ದಾರೆ, ರಾಮುಲಣ್ಣವ್ರ ಜೊತೆಗೂ ಮಾತಾಡ್ತಿದ್ದಾರೆ. ಮಾತಾಡಿ ಅವ್ರಿಗೆ ಕೂಡಿಸೋಂಥ ಕೆಲಸವನ್ನು ಮಾಡ್ತೇವೆ. ಯಾಕಂದರೆ ಅವರಿಬ್ಬರದು ಜಗಳನೂ ಬಂದು ವೈಯಕ್ತಿಕ ಜಗಳ, ಅದು ಪಾರ್ಟಿ ಜಗಳ ಅಲ್ಲ, ವೈಯಕ್ತಿಕ ಸ್ನೇಹಿತರ ಒಂದು ಕದನ, ಅದಕ್ಕೆ ಪಾರ್ಟಿಗೆ ಯಾವುದೂ ಸಂಬಂಧ ಇಲ್ಲ. ಅವರು ವೈಯಕ್ತಿಕ ಜಗಳ, ವೈಯಕ್ತಿಕ ಜಗಳ ಆದರೂ ಇಬ್ಬರು ನಮ್ಮ ಪಾರ್ಟಿಯ ಹಿರಿಯ ಮುಖಂಡರಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಸರು ಶ್ರೀರಾಮುಲು ಅಣ್ಣವರು ಒಂದಾಗಿದ್ದಾಗೆ ಶಕ್ತಿ. ಇವ್ರು ಯಾರು ಯಾರನ್ನ ಬೆಳೆಸ್ಯಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಬ್ಬರು ಜೊತೆಗಿದ್ದಾಗೆ ಶಕ್ತಿ. ಇಬ್ಬರು ಬೇರೆ ಬೇರೆ ಆದ್ರೆ ಅದು ಶಕ್ತಿ ಆಗಂಗಿಲ್ಲ. ಅದಕ್ಕೋಸ್ಕರ ಇರಲಿ, ಒಬ್ಬ ಇಷ್ಟು ದಿನ ಕೂಡಿದ್ದೇವೆ, ಇಷ್ಟು ವರ್ಷಗಳು ಕೂಡಿದ್ದೇವೆ, ಎಷ್ಟೋ ಒಳ್ಳೊಳ್ಳೆ ಕ್ಷಣಗಳನ್ನು ನಾವು ಕಳೆದಿದ್ದೇವೆ, ಎಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡಿದ್ದೇವೆ. ಒಂದು ಸಮಸ್ಯೆ, ಯಾವುದೋ ಒಂದು ಸಮಸ್ಯೆ ಬಂದಾಗ ಬೇ ಅದು ಅಷ್ಟೊಂದು ಗಾಢವಾದಂಥ ಪ್ರೀತಿ, ಅಷ್ಟೊಂದು ಗಾಢವಾದಂಥ ಸ್ನೇಹ ಸುಮ್ಮನೆ ಯಾವುದೋ ಒಂದು ಇದಕ್ಕೆ ಬೇರೆ ಆಗೋದು ಬೇಡ. ಅವರಿಬ್ಬರು ಒಂದು ಮಾಡೋಂಥ ಕೆಲಸವನ್ನು ನಾವೆಲ್ಲ ಅವ್ರು ತಮ್ಮದವರಾಗಿ ಮಾಡೋಂಥ ಕೆಲಸನೂ ಮಾಡ್ತಿದ್ದೇವೆ, ಪಕ್ಷದ ವರಿಷ್ಠ ನಾಯಕರು ಮಾಡ್ತಾರೆ. ಅದಕ್ಕೋಸ್ಕರ ಯಾರು ಬಿ ಜೆ ಪಿ ಕಾರ್ಯಕರ್ತರು ಗೊಂದಲಕ್ಕೀಡಾಗೋದು ಬೇಡ ಅಂತ ನಿಮ್ಮ ಮೂಲಕ.